ದೀಪೋ ಮಲ್ಲಯ್ಯ. ಇಲ್ಲಿ ಹಂಗ ಬಸವಣ್ಣ ಗಂಗಾಂಬಿಕೆ ಬಹಳ ಅನನ್ಯವಾಗಿರ್ತಕ್ಕಂಥದ್ದು. ಸ್ವಲ್ಪ ದಿನದಾಗ ಎಷ್ಟು ಆದರ್ಶ ದಂಪತಿಗಳಪ್ಪ ಇವರಿಬ್ರು. ಶಿವ ಪಾರ್ವತಿ ನೋಡ್ದಂಗ ಆಗ್ತದಂತ ತಿಳ್ಕೊಂಡು ಎಲ್ಲರೂ ಇಬ್ರು ಇಬ್ರನ್ನ ಹಾಡಿ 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 ಹೊಗಳಬೇಕು. ಮದುವೆಯಾಗಿ ಬಹುತೇಕ ಇನ್ನೂ ಒಂದು ವಾರ ಕಳೆದಿರ್ಲಿಲ್ಲ. ಬಸವಣ್ಣನಿಗೆ ಗುರುಗಳ ಕಡೆ ಜೀವನ ಅನಿಸ್ತು. ನಾ ಇಲ್ಲಿ ನನ್ನ ಹೆಂಡತಿ ತಂದೆ ತಾಯಿಯ ಜೊತೆಗೆ ಆನಂದದಿಂದ ಅದಿನಿ. ಪಾಪ ನನ್ನ ಗುರುಗಳು ಸಂಗಮನಾಥ ಗುರುಗಳು ಕಪ್ಪಡಿ ಸಂಗಮದೊಳಗ ಒಬ್ಬರ ಅದರ ವಯಸ್ಸು ಮಾತ್ರ ಬಹಳ ಆಗ್ಯದ. ಅವರ ಸೇವಾ ಮಾಡೋರು ಯಾರು, ಅವರ ಉಪಚಾರ ಮಾಡೋರು ಯಾರು? ಗಂಗಾ ಗುರುಗಳ ಸೇವಾಕ್ಕೆ ಹೋಗ್ಬೇಕು ಅಂದಿದ್ದ ತಡ ತಯಾರಾಗ್ಬಿಟ್ಲು. ತಂದೆ ತಾಯಿಗೆ ಹೇಳಿ ಬಸವಣ್ಣನವರು ಎಲ್ಲಿಗೆ ಬಂದ್ರು ಅಂತಂದ್ರ ಧರ್ಮ ಪತ್ನಿಯಾಗಿರ್ತಕ್ಕಂಥ ಗಂಗಾಂಬಿಕೆಯೊಂದಿಗೆ ಕಪ್ಪಡಿ ಸಂಗಮಕ್ಕೆ ಬಸವಣ್ಣ ಬಂದ ಅಂತಂದ್ರೆ ಸಾಕು, ನೆರಳಿನಂತೆ ಯಾರು ಬರ್ತಿದ್ರು? ಅಕ್ಕ ನಾಗಮ್ಮಳು ಕೂಡ ಬರ್ತಿದ್ದಳು. ಮೂವರು ಕೂಡಿ ಗುರುಗಳ ಸೇವಾ ಮಾಡ್ತಾರ, ಸಂಗಮನಾಥನ ಆರಾಧನೆ ಮಾಡ್ತಾರ. ಅಲ್ಲಿ ಬರ್ತಕ್ಕಂಥ ದೇವಸ್ಥಾನಕ್ಕೆ ಬರ್ತಕ್ಕಂಥ ನೂರಾರು ಸಾವಿರಾರು ಭಕ್ತರಿಗೆ ದಾಸೋಹ ಮಾಡ್ತಾರ. ಪಾಠಶಾಲೆಯಲ್ಲಿ ಕಲಿತಕ್ಕಂಥ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಯನ್ನು ಮಾಡಿಸ್ತಾರ. ಒಂದೇ ಎರಡೇ ಬಸವಣ್ಣ ಮಾಡ್ತಕ್ಕಂಥ ಕೆಲಸ ಅದ್ಭುತ ಅದ್ಭುತ ಅದ್ಭುತ. ಸಂಗಮಕ್ಕೆ ಬಂದು ಇನ್ನೂ ಒಂದು ತಿಂಗಳಾಗಿರ್ಲಿಲ್ಲ, ಮಂಗಳ ವೇಳೆಯಿಂದ ಒಂದು ದುಃಖದ ವಾರ್ತೆ ಬಂತು. ಆ ದುಃಖದ ವಾರ್ತೆ ಗಂಗಾಂಬಿಕೆಯ ಎದೆ ಒಡೆದಂತಾಯಿತ್ತು. ಯಾಕಂತಂದ್ರ ತಂದೆಯಾಗಿರ್ತಕ್ಕಂಥ ಬಲದೇವ ಮಂತ್ರಿ ಹೃದಯಾಘಾತದಿಂದ ತೀರಿ ಹೋಗಿಬಿಟ್ಟಿದ್ದ. ಯಾವಾಗ ತಂದೆ ತೀರಿ ಹೋದ ಎಂಬತಕ್ಕಂಥ ಸುದ್ದಿ ಗಂಗಾಂಬಿಕೆ ಕೇಳಿದಳೋ, ಕಾಲ್ ಕೆಳಗಡೆ ಇರ್ತಕ್ಕಂಥ ಭೂಮಿ ಕುಸಿದಂಗಾಗ್ಬಿಡ್ತು. ಯಾಕ? ಚಿಕ್ಕವಳಿದ್ದಾಗಲೇ ತಾಯಿ ತೀರ್ಕೊಂಡು ಹೋಗಿದ್ದಳು. ಸ್ವತಃ ತಂದೆಯೇ ತಾಯಿಯ ಸ್ವರೂಪದಲ್ಲಿ ಇದ್ದುಕೊಂಡು ಯಾವುದೇ ಕೊರತೆ ಆಗದ ಹಾಗೆ ಬಹಳ ಪ್ರೀತಿಯಿಂದ ಬಹಳ ಪ್ರೀತಿಯಿಂದ ನೋಡ್ಕೊಂಡಿದ್ದ ತಂದೆಯಾಗಿರ್ತಕ್ಕಂಥ ಬಲದೇವ ಅರಸ. ಬಸವಣ್ಣವರಿಗೂ ದುಃಖ ಆತು, ಎಲ್ಲರಿಗೂ ಕೂಡ ದುಃಖ ಆತು. ಯಾಕ ಮಾವ, ಹೆಣ್ಣು ಕೊಟ್ಟ ಮಾವ. ಎಲ್ಲರೂ ಮಂಗಳವೇಡಿಗೆ ಹೋಗ್ತಾರೆ. ಅಂತ್ಯಕ್ರಿಯೆಯನ್ನ ನೆರವೇರಿಸಿ ಮತ್ತೆ ಕಪ್ಪಡಿ ಸಂಗಮಕ್ಕೆ ಬರ್ತಾರೆ. ಅಂತೂ ಇಂತೂ ಸ್ವಲ್ಪ ದಿನಗಳು ದಾಟತವ. ಅತ್ತ ಬಿಜ್ಜಳ ಮಹಾರಾಜ, ಮಂಗಳವೇಡೆಯಲ್ಲಿರ್ತಕ್ಕಂಥ ಬಿಜ್ಜಳ ಮಹಾರಾಜ ಯಾವಾಗ ಬಲದೇವ ಮಂತ್ರಿ ತೀರ್ಕೊಂಡ, ಮಹಾಪ್ರಧಾನಿಯಾಗಿ ಅಲ್ಲಿ ಏನು ಕೆಲಸ ಮಾಡ್ತಿದ್ದ, ಕಾಯಕ ಮಾಡ್ತಿದ್ದ ಬಲದೇವ ಮಂತ್ರಿ, ರಾಜ ಬಿಜ್ಜಳನಿಗೆ ಎಡಗೈ ಬಲಗೈ ಹೋದಂಗಾತು. ಯಾಕ? ಎಲ್ಲ ಜವಾಬ್ದಾರಿ ಬಲದೇವ ಅರಸ ನೋಡ್ಕೊಳ್ತಿದ್ರು.
ಮುಖ್ಯವಾಗಿ ಹಣಕಾಸಿನ ವ್ಯವಹಾರ ಯಾರು ನೋಡ್ಕೊಳ್ಳೋರು, ಎಲ್ಲ ಬಹಳ ಅಸ್ತವ್ಯಸ್ತ ಆಗಕತ್ತದ. ಅಂತ ಸಮರ್ಥರನ್ನ ನಾನು ಹುಡುಕಬೇಕಲ್ಲ ಅಂತ ತಿಳ್ಕೊಂಡು ಮುಖ್ಯವಾಗಿ ಹಣಕಾಸಿನ ಜವಾಬ್ದಾರಿ ಹೊರತಕ್ಕಂಥ ಯೋಗ್ಯ ವ್ಯಕ್ತಿ ಯಾಕ ಕೈ ಸುದ್ದ ಇರಬೇಕು, ಬಾಯಿ ಸುದ್ದ ಇರಬೇಕು, ಅಂಥವ್ರು ಯಾರು ಸಿಗ್ತಾರ ಅಂತ ತಿಳ್ಕೊಂಡು ಅಲ್ಲಿ ಇಲ್ಲಿ ಹುಡುಕಾಟಕ್ಕೆ ಕಳಿಸ್ತಾನ. ಅಂತೂ ಇಂತೂ ನಾಲ್ಕಾರು ಅಧಿಕಾರಿಗಳು ಒಂದು ಸುದ್ದಿ ತರ್ತಾರ, ಈ ಪದವಿಗೆ ಯಾರು ಯೋಗ್ಯರು ಅಂತಂದ್ರ ಹಣಕಾಸಿನ ವ್ಯವಹಾರವನ್ನು ನೋಡ್ಕೊಳ್ತಕ್ಕಂಥದ್ದು, ಅಂದ್ರೆ ಕರಣಿಕ ಲೆಕ್ಕ ಪತ್ರ ಇಡ್ತಕ್ಕಂಥದ್ದು. ಬಿಜ್ಜಳ ಮಹಾರಾಜನಿಗೆ ಬಂದು ಹೇಳ್ತಾರೆ, ಇದಕ್ಕೆ ಯೋಗ್ಯನಾಗಿರ್ತಕ್ಕಂಥ ಒಬ್ಬನೇ ಒಬ್ಬ ವ್ಯಕ್ತಿ ಬಲದೇವ ಮಂತ್ರಿಯ ಅಳಿಯನಾಗಿರ್ತಕ್ಕಂಥ ಬಸವಣ್ಣ. ಹಿರಿ ಹಿರಿ ಹಿಗ್ದ ರಾಜ, ಯಾಕ ಬಸವಣ್ಣನ ಬಗ್ಗೆ ನಾನು ಕೂಡ ಕೇಳಿದ್ದೀನಿ, ಅವನನ್ನ ನೋಡ್ತಕ್ಕಂಥ ಭಾಗ್ಯ ಬಂದಿಲ್ಲ, ಹೇಗಾದ್ರೂ ಮಾಡಿ ಆ ಬಸವಣ್ಣನನ್ನೇ ಇಲ್ಲಿಗೆ ಕರೆಸಿ ಈ ಗುರುತರವಾಗಿರ್ತಕ್ಕಂಥ ಜವಾಬ್ದಾರಿ ಬಸವಣ್ಣನಿಗೆ ವಹಿಸಿದ್ರಾತು ಅಂತ ತಿಳ್ಕೊಂಡು ಒಂದು ಪತ್ರವನ್ನ ಬರೆದು ಎಲ್ಲಿಗೆ ಕಳಿಸಿದ ಒಬ್ಬ ಅಧಿಕಾರಿಯನ್ನ ಅಂತಂದ್ರ ಕೂಡಲ ಸಂಗಮಕ್ಕೆ ಕಳಿಸಿದ. ಹಿಂಗ ಬಿಜ್ಜಳ ಮಹಾರಾಜರು ತಮ್ಮ ಆಸ್ಥಾನದೊಳಗ ಕರಣಿಕ ವೃತ್ತಿಯ ಒಂದು ದೊಡ್ಡ ಜವಾಬ್ದಾರಿ ನಿಮ್ಗೆ ಕೊಡ್ಬೇಕಂತ ಮಾಡ್ಯಾರ, ಅದಕ್ಕೆ ನಿಮ್ಮನ್ನು ಕರ್ಕೊಂಡು ಬಾ ಅಂದರ ತಾವು ಆದಷ್ಟು ಬೇಗ ನಮ್ಮ ಜೊತೆಗೆ ಬರಬೇಕು. ಗುರುಗಳಿಗೆ ಭೇಟಿಯಾದರು ಬಸವಣ್ಣವರು. ಈ ಪತ್ರ ಬಂದಿರತಕ್ಕಂಥ ವಿಚಾರ ಹೇಳಿದ್ರು. ಆತಪ್ಪ ಒಳ್ಳೇದಾತು, ಹೋಗ್ಬಾರೋ ಬಸವ. ಅವಾಗ ಬಸವಣ್ಣ ಅಂತಾರೆ, ಹೆಂಗ ಹೋಗಿ ಬರ್ಬೇಕ್ರಿ ಗುರುಗಳೇ, ನಾನು ಬಿಜ್ಜಳ ಮಹಾರಾಜನ ಆಸ್ಥಾನಕ್ಕೆ ಹೋದೆ ಅಂತಂದ್ರ ನಿಮ್ಮ ಸೇವಾ ಮಾಡೋರು ಯಾರು? ಸಂಗಮನಾಥನನ್ನ ಬಿಟ್ಟು ಇರ್ತಕ್ಕಂಥ ಶಕ್ತಿ ನನಗೆ ಇಲ್ಲ, ಹೀಗಾಗಿ ನಾನು ಸಂಗಮನಾಥನ ಸಾನ್ನಿಧ್ಯದಲ್ಲಿಯೇ ಇಲ್ಲೇ ಇರ್ತೀನಿ ಅಂದಾಗ ಗುರುಗಳು ಹೇಳ್ತಾರ, ಬಸವಣ್ಣ ಹಂಗನ್ಬೇಡಪ್ಪ, ಇದು ಬಯಸದೇ ಬಂದ ಭಾಗ್ಯ ಅಂತ ತಿಳ್ಕೋ. ಬಯಸಿ ಬಂದುದು ಅಂಗಭೋಗ, ಬಯಸದೇ ಬಂದುದು ಲಿಂಗಭೋಗ. ಇದು ಸಾಕ್ಷಾತ್ ಪರಮಾತ್ಮನ ಅಪೇಕ್ಷೆ ಅಂತ ತಿಳ್ಕೋಪ. ನೀನು ಮಂಗಳ ವೇಡೆಗೆ ಹೋಗಿ ಆ ಬಿಜ್ಜಳ ಮಹಾರಾಜನ ಆಸ್ಥಾನದಲ್ಲಿ ಕರಣಿಕನಾಗಿ ನಿನ್ನ ಕಾಯಕ ವೃತ್ತಿ ಮಾಡು. ಯಾಕ ಅಂತಂದ್ರ ಮುಂದೆ ಬರ್ತಾ ಬರ್ತಾ ಎಂಥ ಅದ್ಭುತವಾಗಿರ್ತಕ್ಕಂಥ ಕೆಲಸ ನಿನ್ನಿಂದ ಆಗ್ತದ ಅಂತಂದ್ರ ಲೋಕ ಕಲ್ಯಾಣ ಆಗ್ತದ, ಜಗತ್ ಕಲ್ಯಾಣ ಆಗ್ತದ ನಿನ್ನಿಂದ ಬಸವ, ನೀ ಹೋಗ್ಲೇಬೇಕು. ಯಾವಾಗ ಗುರುವಿನ ಅಪ್ಪಣೆ ಆತೋ ಗುರುವಿನ ಅಪ್ಪಣೆ ಮೀರುವಂತಿಲ್ಲ, ಆದ್ರೂ ಕೂಡ ಗುರುವಿನನ್ನ ಬಿಡ್ತಕ್ಕಂಥ ಮನಸ್ಸಿಲ್ಲ, ಗುರುವಿನಿಂದ ದೂರ ಆಗ್ತಕ್ಕಂಥ ಮನಸ್ಸಿಲ್ಲ. ಆ ದಿವಸ ಬಸವಣ್ಣವರು ಮಲಗಿರ್ತಕ್ಕಂಥ ಸಂದರ್ಭ. ಮಾರನೇ ದಿವಸ ನೀ ಹೋಗ್ಬೇಕು ಅಂತ ಗುರುವಿನ ಅಪ್ಪಣೆ ಆಗ್ಯದ. ನಸುಕಿನ ಜಾವ ಮೂರು ಮೂರುವರೆ ಗಂಟೆ ಆಗಿರ್ಬೋದು. ಬಸವಣ್ಣವರಿಗೆ ಒಂದು ಕನಸು. ಆ ಕನಸಿನಲ್ಲಿ ಸಾಕ್ಷಾತ್ ಸಂಗಮನಾಥ. ಆ ಸಂಗಮನಾಥ ಕನಸಿನಲ್ಲಿ ಬಂದು ಬಸವಣ್ಣನ ಹತ್ತಿರಾನೇ ಕುಳಿತು ತನ್ನ ಅಮೃತ ಪ್ರಾಯವಾಗಿರ್ತಕ್ಕಂಥ ಆ ಹಸ್ತವನ್ನ ಬಸವಣ್ಣನ ಮಸ್ತಕದ ಮೇಲೆ ಹೀಗೆ ಇಡ್ತಾ ನೇವರಿಸ್ತಾ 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 ಆ ಕೂಡಲ ಸಂಗಮನಾಥ ಹೇಳ್ತಾನಂತ ಎಂತ ಅದ್ಭುತ ಮಾತು. ಬೇಡೆನ್ನ ಕಂದ ನಿನ್ನೊಡನೆ ಬರುವೆ, ನೆನೆಯೇ ಮುಂದಿರುವೆ, ಕರೆದರೋ ಕೊಡುವೆ, ನಡೆಯಯ್ಯ ನಡೆ ಮಗನೇ ನಡೆ ಕಂದ ಬಸವಣ್ಣ, ಪೊಡವಿಗಧಿಪತಿಯಾಗಿ ಬಾಳೆನ್ನ ಬಸವಣ್ಣ. ಆ ಬಿಜ್ಜಳನ ಆಸ್ಥಾನಕ್ಕೆ ಹೆಂಗ ಹೋಗ್ಬೇಕು ಅಂತ ವಿಚಾರ ಮಾಡಕತ್ತೀಯಲ್ಲ, ವಿಚಾರ ಮಾಡಬೇಡ ಬಸವಣ್ಣ, ನಡಿ ನೀನು ಬಿಜ್ಜಳನ ಆಸ್ಥಾನಕ್ಕೆ ನಡಿ. ಯಾವ ರೀತಿಯಾಗಿ ನನ್ನನ್ನ ಬಿಟ್ಟು ಬದುಕುವ ಶಕ್ತಿ ನಿನಗಿಲ್ಲವೋ, ನಿನ್ನನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ. ಯಾಕಂತಂದ್ರ ನಾನು ನಿನ್ನ ಜೊತೆಗೆ ಬರ್ತೀನಪ್ಪ, ನಾನು ಬೇರೆ ಅಲ್ಲ, ನೀನು ಬೇರೆ ಅಲ್ಲ. ನೆನೆಯೇ ಮುಂದಿರುವೆ, ಕರೆದರೆ ಹೋಗೊಡುವೆ. ಯಾವಾಗ ನಿನ್ನ ಜೀವನ ಎನಿಸ್ತದ ಸಂಗಮನಾಥ ಅಂದ್ರೆ ಸಾಕು, ನೀನು ಮುಂದೆ ಬಂದು ನಿಂದಿರ್ತೀನಿ. ಕರೆದರೆ ಸಾಕು ಓ ಅಂತೀನಿ ಓ ಬಸವಣ್ಣ, ನಡೆಯಯ್ಯ ನಡೆ ಮಗನೇ ನಡೆ ಕಂದ ಬಸವಣ್ಣ. ನೋಡ್ರಿ ಎಂಥ ಅಂತಃಕರಣ, ತಂದೆಯ ಅಂತಃಕರಣ ಮಗನ ಮೇಲೆ ಹೆಂಗ ನೇವರಿಸಿ, ಏ ಅನ್ಸ್ಬೇಡೋ ನಾನೇನೋ ನಿನ್ನ ಬೆನ್ನಿಗೆ ಹೋಗೋ ಒಳ್ಳೇದಾಕೈತಿ ಹೋಗು ಅಂತ ತಿಳ್ಕೊಂಡು ಹೆಂಗ ಧೈರ್ಯವನ್ನು ತುಂಬಿ ಸ್ಥೈರ್ಯವನ್ನು ತುಂಬಿ ಶಬಾಷಿಗಿರಿ ಕೊಟ್ಟು ಹೆಂಗ ಮಗನನ್ನ ನೀವು ಮುನ್ನಡೆಸ್ತೀರಿ. ಇಲ್ಲಿ ಸಾಕ್ಷಾತ್ ಸಂಗಮನಾಥನೇ ಅಂತನ ನಡೆಯಯ್ಯ ನಡೆ ಕಂದ ಬಸವಣ್ಣ ನಡೆ ನಡಿ ಅಂತ ತಿಳ್ಕೊಂಡು ಯಾವಾಗ ಶಿವ ಕನಸಿನಲ್ಲಿ ಅಪ್ಪಣೆ ಕೊಟ್ಟ, ಕಣ್ಣು ತೆರೆದು ನೋಡ್ತಾರೆ ಬಸವಣ್ಣವರು. ಗಂಗಾಂಬಿಕೆಗೆ ಹೇಳ್ತಾರೆ, ಆತು ಶಿವನ ಅಪ್ಪಣೆ ಆಗ್ಯದ, ಸಂಗಮನಾಥನ ಅಪ್ಪಣೆ ಆಗ್ಯದ ಅಂತಂದ್ರ ಹೋಗು ನಡೀರಿ. ಬೆಳಗ್ಗೆ ಅಕ್ಕ ನಾಗಮ್ಮಳಿಗೆ ಹೇಳಿದ್ರು ಬಸವಣ್ಣವರು ತಿಳ್ಕೊಂಡು, ಅಕ್ಕನು ಕೂಡ ಹೇಳಿದಳು. ಆಯ್ತು ಅಂತ ತಿಳ್ಕೊಂಡು ಗುರುವಿನ ದರ್ಶನವನ್ನ ತೆಗೆದುಕೊಂಡು ಭಾರವಾದ ಹೃದಯದಿಂದ ಬಸವಣ್ಣವರು ಎಲ್ಲಿಗೆ ಬಂದ್ರು ಅಂತಂದ್ರೆ ಮಂಗಳವೇಡೆ. ಒಂದೊಂದು ಪುರಾಣದಲ್ಲಿ ನೇರವಾಗಿ ಕಲ್ಯಾಣಕ್ಕೆ ಹೋದ್ರು ಅಂತ ಹೇಳಿ ಬರ್ತದ. ಆದ್ರೆ ಅನೇಕ ಗ್ರಂಥಗಳು, ನಾವಲ್ಲಿ ಮಂಗಳವೇಡಿಗೆ ಹೋಗಿದ್ವಿ, ಅಲ್ಲಿ ಬಸವಣ್ಣ ಬಿಜ್ಜಳ ಮಹಾರಾಜ ಆಳಿರ್ತಕ್ಕಂಥ ಅನೇಕ ಕುರುಹುಗಳು ಕೂಡ ಇಂದಿಗೂ ನಾವು ಕಾಣಬಹುದು. ಬಸವಣ್ಣನವರು ಬಂದ್ರು, ರಾಜ ಹಿರಿ ಹಿರಿ ಹಿಗ್ಗದ. ಯಾಕ ಎಂಥ ಕಳೆ ಬಸವಣ್ಣನಲ್ಲಿ, ಸಾಕ್ಷಾತ್ ಪರಮಾತ್ಮನನ್ನೇ ನೋಡ್ದಂಗ ಆಗ್ಬೇಕು. ಆತ ನೋಡಿದ್ರೆ ಮುಗಿದು ಹೋತು, ಹಂಗ ಮುತ್ತಿನ ಹಾರ.
ಮುತ್ತಿನ ಹಾರ. ಎಂಥ ಶಾಂತ ಶರೀರ ಬಸವಣ್ಣಂದು, ಶಾಂತ ಶರೀರ, ಪ್ರಸನ್ನ ಮನಸ್ಸು, ಪರಿಶುದ್ಧವಾದ ಭಾವ, ಅವರ ನಡೆ ನುಡಿ ಅದ್ಭುತ ಅದ್ಭುತ ಅದ್ಭುತ. ಯಾವಾಗ ಬಿಜ್ಜಳ ಮಹಾರಾಜನ ಆಸ್ಥಾನಕ್ಕೆ ಬಸವಣ್ಣನವರು ಬಂದ್ರು, ಅಲ್ಲಿ ಪರಿಸರದಲ್ಲಿ ಇರ್ತಕ್ಕಂಥ ಎಲ್ಲಾ ಜನ ಹಿರಿ ಹಿರಿ ಹಿಗ್ಗಿದ್ರು. ಬಸವಣ್ಣನನ್ನು ನೋಡೋದು ಅಂತಂದ್ರೆ ಆನಂದ, ಬಸವಣ್ಣನನ್ನು ನೋಡಕಂತ ಸಾವಿರ ಸಾವಿರ ಜನ ಬರಬೇಕು. ಬಸವಣ್ಣ ಎಷ್ಟು ಪರಿಶುದ್ಧವಾಗಿರ್ತಕ್ಕಂಥ ಭಾವದಿಂದ ಅಲ್ಲಿ ಕರಣಿಕ ವೃತ್ತಿಯನ್ನು ಪ್ರಾರಂಭ ಮಾಡ್ತಾರೆ. ಮಾಡಿದ್ರು. ಬಸವಣ್ಣ ಬಂದು ಇನ್ನೊಂದು ತಿಂಗಳ ಎರಡು ತಿಂಗಳ ಆಗಿರ್ಲಿಲ್ಲ, ಕಲ್ಯಾಣದ ರಾಜ್ಯದ, ಅವಾಗ ಕಲ್ಯಾಣ ರಾಜ್ಯ ಅಂತಂದ್ರೆ ಬಹಳ ವಿಸ್ತಾರವಾಗಿರ್ತಕ್ಕಂಥ ರಾಜ್ಯ ಆಗಿನ ಕಾಲದೊಳಗ, ಬಹು ದೊಡ್ಡ ರಾಜ್ಯ ಆಗಿರ್ತಕ್ಕಂಥ ಕಲ್ಯಾಣದ ಅಧಿಪತಿ ಆಗ್ತಕ್ಕಂಥ ಒಂದು ದೊಡ್ಡ ಹುದ್ದೆ ಯಾರಿಗೆ ಒಲಿದು ಬಂತು ಅಂತಂದ್ರ ಬಿಜ್ಜಳ ಮಹಾರಾಜನಿಗೆ ಒಲಿದು ಬಂತು. ಮೊದಲು ಚಾಲುಕ್ಯ ರಾಜರು ಆಳ್ತಕ್ಕಂಥದ್ದದು ಕಲ್ಯಾಣ ಚಾಲುಕ್ಯ. ಅಂತ ಒಂದು ಕಲ್ಯಾಣದ ಅಧಿಪತಿಯಾಗ್ತಕ್ಕಂಥ ದೊರೆಯಾಗ್ತಕ್ಕಂಥ ಅವಕಾಶ ಬಿಜ್ಜಳ ಮಹಾರಾಜನಿಗೆ ಸಿಕ್ತು. ಬಸವಣ್ಣನವರನ್ನ ಎಲ್ಲರನ್ನ ಕರೆದುಕೊಂಡು ಎಲ್ಲಿಗೆ ಬಂದ್ರು ಅವರು? ಮಂಗಳವೇಡೆಯಿಂದ ಕಲ್ಯಾಣಕ್ಕೆ ಬಂದ್ರು. ಹಿರಿ ಹಿರಿ ಹಿಗ್ಗಿದ್ದ ಯಾರು? ರಾಜ. ರಾಜ ಅಂತಾನೆ ಬಿಜ್ಜಳ ಮಹಾರಾಜ, ನೋಡು ಬಸವಣ್ಣ, ನಿನ್ನ ಕಾಲುಗುಣ ಬಹಳ ಚಲೋ ಅದಾರು, ನೀ ಬಂದ ಇನ್ನ ಒಂದು ತಿಂಗಳು ಎರಡು ತಿಂಗಳು ಆಗಿಲ್ಲ, ಇಂಥ ದೊಡ್ಡ ಸಮೃದ್ಧಿ ರಾಜ್ಯ ಕಲ್ಯಾಣ ನನಗೆ ಒಲಿದು ಬಂತು, ಅದೆಲ್ಲವೂ ಕೂಡ ನಿನ್ನ ಪುಣ್ಯ ಅಂತ ತಿಳ್ಕೊಂಡು ಆ ಬಿಜ್ಜಳ ಮಹಾರಾಜ ಬಸವಣ್ಣನನ್ನ ಕೊಂಡಾಡ್ತಾನ ಎಂಬತಕ್ಕಂಥ ಒಂದು ವಿಚಾರ ಇವತ್ತಿನ ದಿವಸ. ಎಲ್ಲ ಮೂವತ್ ಸಾವಿರ ರೂಪಾಯಿ ಆಗ್ಯಾವು. ಅದಕ್ಕೆ ನಮ್ಮ ರಾಜಣ್ಣರಿಗೆ ನಾ ಏನ್ ಹೇಳ್ತೀನಿ ಅಂತಂದ್ರ, ಆ ಮೂವತ್ ಸಾವಿರ ರೂಪಾಯಿ ತಗೊಂಡು ಅವ್ರಿಗೆ ಕಿವಿ ಕಟ್ಕೊಳಕ್ ಒಂದೊಂದು ಮಫ್ಲರ ಏನೋ ಟೊಪ್ಪಿಗೆ ಅಂತಾರಲ್ಲ, ಎಲ್ಲ ಕೊಡಿಸ್ಬಿಟ್ರಿ ನಮ್ಮ ಅವುಗಳಿಗೆ. ಯಾಕಂತಂದ್ರೆ ಚಳಿ ಅಂತ ಮನ್ಯಾಗ ಕುಂಡ್ರಬಾರ್ದು. ಯಾಕಂತಂದ್ರೆ ಮತ್ತೆ ಮತ್ತೆ ಸಿಗೋದಲ್ಲ ಇದು ಬಸವಣ್ಣನ ಚರಿತ್ರೆ. ಇದು ಗಾಳಿ ಬಿಟ್ಟು ಬಿಟ್ಟು ಅದು ಬಸವಣ್ಣಂದು ಪಾಪ ಎಲ್ಲ ತೂರ್ಕೊಂಡು ಪುಣ್ಯ ಸಂಪಾದನೆ ಮಾಡಿ ಗಟ್ಟಿಯಾಗಿ ಉಳ್ಕೋಬೇಕಾಗೈತಿವ. ಅದಕ್ಕೆ ನಾಳೆಯಿಂದ ಒಬ್ಬೊಬ್ರು ಹತ್ತತ್ತು ಮಂದಿನ ಕರಿಬೇಕು.
ಓಂಕಾರ ನೀನೇ ಬಸವಣ್ಣ. ಅಕಾರ ಉಕಾರ ಮಕಾರ ಮೂಲದ ಓಂಕಾರ ನೀನೇ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಬಸವಣ್ಣ, ಪತಿತ ಪಾವನನೆ ಬಸವಣ್ಣ, ಭಕ್ತರ ಪ್ರಾಣನೆ ಬಸವಣ್ಣ, ಭವ ಭಯ.
ತಾರಕ ಬಸವಣ್ಣ.
ಭಕ್ತರ ಪ್ರಾಣನೆ ಬಸವಣ್ಣ, ಭವ ಭಯತಾರಕ ಬಸವಣ್ಣ, ಜಯ ಗುರು ಜಯ ಗುರು.